ಎಂತ ಹೇಳ್ತೀನಿ ಅಂತ ಆ, ನೀವು ಸಪೋರ್ಟ್ ಮಾಡಿ ಮತ್ತೆ ನೀವು ಟ್ರೋಲ್ ಮಾಡಿ.
ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಹೆಣ್ಣಾಗು ಎಂದ ದಾಳಿಂಬ.
ಯಾಕೆಂದ್ರೆ ಇದೆ ನಮ್ಮ ಬಿಸ್ನೆಸ್. ಓಕೆ, ಲೈಕ್ ನಿಮ್ಗೆ ಟ್ರೋಲರ್ಸ್ಗೆ ಕೂಡ ರಕ್ಷಿತಾ ಬೇಕು, ರಕ್ಷಿತಾಗೆ ಕೂಡ ಟ್ರೋಲರ್ಸ್ ಬೇಕು. ಸೊ ನನ್ಗೆ ಎಂತ ಪ್ರಾಬ್ಲಮ್ ಇಲ್ಲ, ನೀವು ಟ್ರೋಲ್ ಮಾಡ್ಬೋದು. ನಾನು ಸಿಂಗಲ್.
ಅವತ್ತಿಲ್ಲಿ ಹನ್ನೆರಡು ಜನನ ಒಂಟಿಗೆ ಲಾಯಕಲ್ಲ ಅಂತ ಆಯ್ಕೆ ಮಾಡಿದ್ದಾರೆ. ಈ ವಾರ ಎಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದು ಅವರ ಜಡ್ಜ್ಮೆಂಟ್ ಎಷ್ಟು ಕರೆಕ್ಟ್ ಇದೆ ಅಂತ. ಈ ವಾರದ ಕಿಚ್ಚನ ಚಪ್ಪಾಳೆ ಅವತ್ತಿಲ್ಲಿ ಬಂದಿದ್ರಲ್ಲ ಅವರಿಗೆ. ನಿಮ್ಮ ಆಟಗಳಲ್ಲಿ ಸ್ಟ್ರಾಟಜಿ ಇತ್ತ, ತಲೆ ಇತ್ತ? ಸುಮ್ಮನೆ ಒಂದು ಹಿಂಟ್ ಕೊಡ್ತಾ ಇದೀನಿ, ನಿಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ರೀಪ್ಲೇಸ್ಮೆಂಟಿಗೂ ಒಂದು ಬ್ಯಾಚ್ ರೆಡಿ ಇರ್ಬೋದು. ಹನ್ನೊಂದು.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಗಿಲ್ಲಿ ಅವರೇ, ಅವರಿಬ್ಬರ ಬಗ್ಗೆ ಏನ್ ಸರ್ ನಿಮ್ಮ ಅನಿಸಿಕೆ?
ನಮ್ ಸತೀಶ್ ಅಣ್ಣಗೆ ಇನ್ನೂರು ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ, ಕರಗಿಸ್ಕೋಕ್ ಬಂದವ್ರಂತೆ. ಚಂದ್ರಪ್ರಭಣ ನಾನ್ ಡ್ರಿಂಕ್ಸ್ ಮಾಡ್ತಿದ್ದೆ ಬುಡಕ್ ಬಂದ ಏನ್ ರಿಯಾ ಬಣ್ಣ ಇದು. ಸ್ಕಿನ್ನು ಏರ್ಗೆಲ್ಲ ಅಷ್ಟ್ ಕೇರ್ ಮಾಡ್ತಾರೆ ಅಣ್ಣ. ಮಲಿಕನ್ನ ಕೆಮ್ತಾ ಇರ್ತಾರೆ ಅವ್ರು ನೋಡಿದಾಗ. ಈ ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡಿರ್ತಾರೆ ಅಣ್ಣ. ಸ್ಟಾರ್ಟ್ ಮಾಡಿ ಡ್ರ್ ಡ್ರ್. ಅವರು ಬಾತ್ರೂಮ್ ಇಂದ ಆಚೆ ಬರಲ್ಲ, ಇವರಿಬ್ರು ಮೇಕಪ್ ಮನೆಯಿಂದ ಆಚೆ ಬರಲ್ಲ, ನಮ್ ಇವರು ಮಹಾರಾಣಿಯನ್ನು ಪೀಲಿಂದ ಆಚೆ ಬರಲ್ಲ.
Super Sunday with Badshah.
ಉಂಟು, ಬಟ್ ನನ್ಗೆ ಹೊರಗೆ ಹಾಕಿದ್ದಾರೆ. ಅವರು ಎಂತ ರೀಸನ್ ಕೊಟ್ಟಿದ್ರು, ಅಪ್ರೋಪ್ರಿಯೇಟ್ ರೀಸನ್ ಅಲ್ಲ. ಯಾಕೆ ಸ್ಪಂದನ ಅವರು ಮತ್ತೆ ಅವರು ಯಾಕೆ ನಾನೇ ಅಲ್ಲ? ನಂತರ ಯಾರು ಚಿಕ್ಕವರು ದೊಡ್ಡವರು ಅಲ್ಲ, ಸೆಲೆಬ್ರಿಟಿ ನಾನ್ ಸೆಲೆಬ್ರಿಟಿ ಅಲ್ಲ. ದೊಡ್ಡ ದೊಡ್ಡ ಮಾತಾಡ್ಲಿಕ್ಕೆ ಎಲ್ಲರಿಗೆ ಬರುತ್ತೆ. ನ್ಯಾಯ ಹಂಗೆ ಥಿಂಕ್ ಮಾಡ್ಬೇಕು.
ನಿಮಗೆ ವೋಟ್ ಹಾಕಿ ಹೊರಗಡೆ ಹಾಕಿದ್ರು ಯಾರಾದ್ರೂ ಒಬ್ಬರಲ್ಲಿ ಹೊರಗಡೆ ಹಾಕಿದ್ರೆ ನೀವು ಯಾರನ್ನ ಹಾಕ್ತೀರಿ?
ಎಲ್ಲರಿಗೆ ಹಾಕ್ತೀನಿ.
Super Sunday with Badshah.